ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಒಂದು ಲಾಗ್ ಶುರು ಮಾಡಿ ನನ್ನ ಮಗ ನಾವು ವಿಜಯ್ ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ಸ್ಕಿಪ್ ಮಾಡಲೇ. ವೆರಿ ಗುಡ್ ಖುಷಿ, ವೆರಿ ಗುಡ್.
ಖುಷಿ ಇಲ್ಲಿ ಹಾಯ್ ಹಾಯ್ ದಿವಿ.
ಹಾಯ್ ಇಬ್ರು ಲೈಕ್ ಮಾಡಿ
ಎಲ್ಲ ಒಂದೊಂದು ಲೈಕ್ ಮಾಡಿದ್ದೀವಿ ಅವನಿಗೋಸ್ಕರ ಈ ಥರ ಒತ್ತಿ. ಖುಷಿ ಲೈಕ್ ಮಾಡಿ.
ಲೈಕ್ ಲೈಕ್ ಮಾಡಿ. ಅದು ಹಿಂಗೆ ತೋರಿಸು. ಕೈ ಮುಗಿ ಮನೆ ಮಾಮಿಗೆ ಕೈ ಮುಗಿ ದೇವರಲ್ಲಿ.
ನಮ್ಮ ಖುಷಿ ಬೇಬಿ ರಿಕವರಿ ಆಗ್ತಾ ಇದ್ದಾನೆ ಗೈಸ್. ದಿವಾ ಅವತ್ತೇ ರಿಕವರಿ ಆದ.
ಅವನು ಜ್ವರ ಬಂದ್ರು ಊಟ ತಿಂಡಿ ಏನು ಬಿಡ್ಲಿಲ್ಲ. ಇವನು ಊಟ ತಿಂಡಿ ಎಲ್ಲ ಬಿಟ್ಟಿದ್ದಾನೆ. ಹಾಲು ಕೂಡ ಕುಡಿತಾ ಇಲ್ಲ ಇವಾಗ.
ನಿನ್ನೆಯಿಂದ ಬರೀ ಹಾಲು, ನಿನ್ನೆ ಬರೀ ಹಾಲಲ್ಲೇ ಇದ್ದ, ಇವತ್ತೂ ಏನೂ ತಿಂದಿಲ್ಲ, ಬರೀ ಹಾಲಲ್ಲೇ ಇದ್ದಾನೆ. ಅದು
ಅಲ್ಲ ಅಷ್ಟೇ ಹಾಲು ಕುಡ್ದು, ಹಾಲು ಕುಡಿಯೋನು ಚೆನ್ನಾಗಿ. ಇವಾಗ ಇವತ್ತು ಹಾಲೂ ಕುಡ್ದಿಲ್ಲ ಸರಿಯಾಗಿ.
ಜ್ವರ ಬಿಟ್ಟಿದೆ, ಆ ಊಟನೂ ಸ್ವಲ್ಪ ಕಮ್ಮಿ ಆಗಿದೆ, ಊಟ ತಿಂಡಿ ತಿಂತ ಇಲ್ಲ. ಸೊ ಜ್ವರ ಬಿಟ್ಟ ಮೇಲೆ ಸ್ವಲ್ಪ ದಿನ ಇರುತ್ತಲ್ಲ, ನಾನು ಹಂಗೆ ತಿಂತಿರ್ಲಿಲ್ಲ ಊಟ. ಸೊ ನನ್ನ ಮಗ ಅದನ್ನ ಹೇಳ್ಕೊಂಬಿಟ್ಟವನೆ.
ಸೇಮ್ ಅಪ್ಪ ಮಗ ಒಂದು, ಅಮ್ಮ ಮಗ ಒಂದು. ನಾವೇನೇ ಬಂದ್ರು ಊಟ ಮಾತ್ರ ಬಿಡಲ್ಲ ಇವರು. ಊಟ
ಎಂಥದ್ದು ಇಲ್ಲ, ತಿಂದಲ್ಲೇ ಮಲ್ಕೋತೀಯ. ನಾನು ಹೊಡೆದು ಬಡ್ದು ಎಬ್ರಿಸಿ ತಿನ್ಸೋದು.
ಎಲ್ಲಿ ನೆನ್ನೆನೇ ಆಗ್ತಿಲ್ಲ ಅಂತ ಅನ್ಕೋಬಿಟ್ಟೆ. ಬೈದಿ ಬೈದಿ ಮಾತ್ರ ನುಂಗ್ಸ್ಬಿಟ್ಟಿದೆಯಾ, ಹೊಟ್ಟೆ ಹಸಿ ಬಂದ್ಬಿಡುತ್ತೆ ನಂಗೆ ಮಾತ್ರ.
ನೋಡಿ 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 ಕಿತಾಪತಿ ಮಾಡ್ತಿರೋದು ಖುಷಿ.
ಈ ಖುಷಿದೇ ಜಾಸ್ತಿ ಕಿತಾಪತಿ.
ಹೇ ಖುಷಿ,
ಒಂಚೂರು ಚಿಗುರು ತರಂಗನೆಯ ಕಿತಾಪತಿ ಮಾಡ್ತಾನೆ.
ಹಾಂ ಅಣ್ಣಂಗೆ ಹೊಡಿಯೋದು ನೋಡಿ ಹೆಂಗೆ ಮಾಡ್ತಾನೆ ನೋಡಿ.
ನೋಡಲಿ ಯಪ್ಪ ಮುದ್ದು ಇಟ್ಕೊ ಬರಪ್ಪ. ರಜೆಗೆ ಹೋಗಿದ್ನಾ?
ಹಾಂ
ಸಾರಿ, ನಿಂಗಲ್ಲ ಕಣೋ, ಅಣ್ಣಂಗೆ ಒಡೆಯನ ಅಣ್ಣಂಗೆ.
ನೋಡಿ ನೋಡಿ ಯಪ್ಪ ಯಪ್ಪ ಹೆಂಗೆ ಆಡ್.
ನಿಂಗಲ್ಲ ಕಣವ, ಅಪ್ಪಂಗೆ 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 ಸುಮ್ಮನೆ.
ಸೊ ರಿಂಗ್ ಮಾಡಿಸ್ಕೊಂಡು ಗಾಯ್ಸ್ ಅವತ್ತೇ ಬಂತು. ಊರಿಂದ ಬಂದಮೇಲೆ ಇಸ್ಕೊಂಬಂದು ನಿಮಗೆ ತೋರಿಸಿರ್ಲಿವಲ್ಲ, ತೋರ್ಸೋಣ ಅಂತ. ಇವು ನಮ್ಮ ನವಿ ಹತ್ರ ಇತ್ತಲ್ಲ ಆ ರಿಂಗ್ ಕೊಟ್ಬಿಟ್ಟು ಈ ರಿಂಗ್ ಮಾಡಿಸ್ಕೊಂಡಿರೋದು.
ಫಸ್ಟ್ ನಿಮ್ಗೆ ಹೇಳಿದ್ದು ಆ ರಿಂಗ್ ಕೊಟ್ಬಿಟ್ಟು ಈ ರಿಂಗ್ ಮಾಡಿಸ್ಕೋತಿರೋದು ಅಂದ್ಬಿಟ್ಟು. ಈ ಕಷ್ಟದಲ್ಲಿ ರಿಂಗ್ ಮಾಡಿಸ್ಕೊಳ್ಳೋದೆಲ್ಲ ಬೇಕಿತ್ತ ಅಂತ ಕೇಳಕ್ ಹೋಗ್ಬಿಡಿ. ಇದನ್ನ ನಾವು ಫಸ್ಟೇನೆ ಅನ್ಕೊಂಡು ಆರ್ಡರ್ ಕೊಟ್ಟು ನಮ್ಮ ಮಕ್ಕಳು ಹಿಂಸೆ ಕೊಡ್ತಿದ್ರು, ಅದಕ್ಕೋಸ್ಕರ ಬಿಟ್ಟು ಮತ್ತೇನೆ ಕಂಟಿನ್ಯೂ ಮಾಡ್ತಿದ್ವಿ. ಒಂದು ವಾರಕ್ಕಿಂತ ಮುಂಚೆನೆ ಹುಷಾರು ಚೆನ್ನಾಗೇ ಇದ್ರಲ್ಲ, ಅದಕ್ಕಿಂತ ಮುಂಚೆನೆ ಕೊಟ್ಟಿದ್ದು ನಾವು ಆರ್ಡ್ರಿಗೆ. ಅದನ್ನು ವಿಡಿಯೋದಲ್ಲಿ ಹಾಕಿದ್ದೀವಿ. ಹಂಗ ಅಂದ್ಬಿಟ್ಟು ಕಷ್ಟದಲ್ಲೂ ನೀವು ಇದೆಲ್ಲ ಬೇಕಿತ್ತ ನಿಮಗೆ ಸಿಸ್ಟರ್ ಅಂತ ಕಮೆಂಟ್ ಹಾಕೋಕ್ ಹೋಗ್ಬೇಡಿ.
ಸೇಮ್ ರಿಂಗು ಅಂದರೆ ಒಂದು ಸ್ವಲ್ಪ ಏನೋ ಚೂರು ಜಾಸ್ತಿ ಐತೆ ಅಷ್ಟೇ ಇದು. ಅದಕ್ಕೆ 6,000 ಎಕ್ಸ್ಟ್ರಾ ಕಿತ್ಕೊಂಡ್ರು ಗೈಸ್. 1 ಗ್ರಾಮ್ ಜಾಸ್ತಿ ಇಲ್ಲ, ಬಟ್ಟು 6,000 ಎಕ್ಸ್ಟ್ರಾ ಕಿತ್ಕೊಂಡ್ರು. ತೋರಿಸಿ ಡಿಸೈನ್ ಅಷ್ಟೇನು ಚೆನ್ನಾಗಿಲ್ಲ, ನನಗೇನೋ ಇಷ್ಟ ಆಗಲಿಲ್ಲ.
ಅದರಿಂದ ಮಾಡ್ಕೊಂಡಿರೋದು ಅದೊಂದು. ನಾವು ಈ ರೀತಿ ಇದೆಲ್ಲ ಪ್ಲೇನ್ ಇರಬೇಕು ಅನ್ನೋದಿದ್ದು, ಈ ರೀತಿ ಎಲ್ಲ ಡಿಸೈನ್ ಮಾಡ್ಬಿಟ್ಟಿದ್ದಾರೆ ಅವರು.
ಡಿಸೈನ್ ಮಾಡಿಬಿಟ್ಟು ಕರೆಕ್ಟಾಗಿ ತೋರಿಸು.
ಅದು ತುಂಬ ಆರ್ಟು ಇಲ್ಲ, ಅದು ಒಂಥರ ತೀರಾ ಆರ್ಟಾಗಿ ಬಂದಿಲ್ಲ ಬಿಡಿ. ಹೆಂಗೋ ಒಂದು ಚೆನ್ನಾಗಿ ಒಂದು ಏನೋ ಸಿಂಪಲಾಗಿ ಚೆನ್ನಾಗೈತೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ವಿ.
ಅಷ್ಟೇ.
ಅವ್ರಿಗೇನು ಮಾತಾಡೋಕೆ ಹೋಗಿಲ್ಲ, ನಾವು ಹೇಳ್ದಂಗೆ ಮಾಡಿಕೊಟ್ಟಿಲ್ಲ ಒಟ್ನಲ್ಲಿ ಅವರು. ಅದು ಪರವಾಗಿಲ್ಲ ಹೆಂಗೋ.
ಅದನ್ನು 24,000, ಇದು 6,000, 30,000 ಆಯಿತು.
ನಂಗೆ ತುಂಬ ಆಸೆ ಇತ್ತು, ಹೋದ ಸತಿನೂ ಅದೇ ದಿನ ತಗೋಬೇಕು ಅಂತ ಅನ್ಕೊಂಡಿದ್ದೆ, ಅದು ಆಗ್ಲಿಲ್ಲ. ಈ ಸತಿ ಅಂತೂ ಅಯ್ಯೋ ಕೇಳೋದೇ ಬೇಡ. ಅವತ್ತೇ ಇವ್ರಿಗೆ ವಾಶ್ರೂಮ್ಗೆ ಹೋಗಕ್ ಆಗ್ತಾರ ಅಷ್ಟು ತಲೆ ಸುತ್ತ ಇತ್ತು ಇವ್ರಿಗೆ. ಯಪ್ಪ, ಊಟ ತಿಂಡಿ ತಿನ್ಲಲ್ಲ, ಏನು ತಿನ್ಲಲ್ಲ.
ಹಂಗಾದ್ರೆ ಹೇಳ್ತಾ ಇಲ್ಲ, ಹೋಗ್ರಿ ಹೋಗ್ರಿ ಇಸ್ಕೊಂಬನ್ನಿ ಅಂತವ. ಅವತ್ತು ಯಾವತ್ತೋ ಒಂದಿನ ಹೇಳ್ತಾನೆ, ಅವತ್ತಿನ ಹುಷಾರಾದ್ಮೇಲಲ್ವ?
ಅವತ್ತಲ್ಲ ಹೇಳಿದ್ದು, ಹುಷಾರಾದ್ಮೇಲೆ ಹೋಗಿ ಇಸ್ಕೊಬನ್ನಿ. ಅಲ್ಲೇ ಬಸ್ಸಲ್ಲಿ ಕೂತ್ಕೊಂಡು ಅಲ್ಲಿಂದ ಬರ್ತಾ ಇದ್ದು, ಬಸ್ಸಲ್ಲಿ ಕೂತಿದ್ದು ಅವಾಗ ಹೇಳಿದ್ದು. ಯಾರ ಹೆಂಡತಿ ಆದವಳು ಬುದ್ಧಿವಂತೆ ಆದವಳು, ನಿನ್ಗೆ ಹುಷಾರಿಲ್ಲ ಅಂತ ಅಂದ್ರೂ ಹೋಗಿ ಇಸ್ಕೊಬನ್ನಿ.
ಒಟ್ನಲ್ಲಿ ಯಾವಾಗ ಹೇಳಿದ್ ನೆನಪು ನನಗೆ, ಮನೇಲಿದ್ದಾಗಲೂ ಹೇಳಿದ್ದೆ ನೀನು ಒಂದ್ಸಲ.
ಮನೇಲಿದ್ದಾಗ ಅಂದ್ರೆ ಅಲ್ಲಿಂದ ಬರ್ಬೇಕಾದ್ರೂ ಹೇಳಿದ್ದೆ, ಮತ್ತೆ ಇಲ್ಲಿಗೆ ಬಂದಾದ್ಮೇಲೆ ಹೇಳಿದ್ದೆ.
ಇಲ್ಲ, ಇನ್ನು ಫುಲ್ ಹುಷಾರಿರಲಿಲ್ಲ, ಅದಕ್ಕಿಂತ ಮುಂಚೆ ಕೇಳ್ಕೊಂಬಂದ್ರಿ ಹೋಗ್ರಿ ಅಂತ ಹೇಳಿದ್ದೆ.
ಗೊತ್ತಿಲ್ಲ ನಂಗೆ ನೆನಪಿಲ್ಲ. ಒಟ್ಟಲ್ಲಿ ಬಸ್ಸಲ್ಲಿ ಹೇಳಿದ್ ನೆನಪಾಯ್ತು, ಇಲ್ಲಿಗೆ ಬಂದಾದ್ಮೇಲೆ ಹೇಳಿದ್ ನೆನಪಾಯ್ತು ಅಷ್ಟೇ.
ಸೊ ಫೈನಲಿ ಇಸ್ಕೊಂಬಂದು ನಿಮಗೆಲ್ಲ ಇಷ್ಟ ಆಯ್ತಾ ಗೈಸ್? ಕಮೆಂಟ್ ಹಾಕಿ.
ಅಂದ್ರೆ ಅಷ್ಟು ಖುಷಿ ಕೊಡ್ಲಿಲ್ಲ ಈಗ ಬಂದಾಗ್ಲೂ. ಅವತ್ತೇ ಬಂದಿದ್ರೆ ಏನೋ ಒಂಥರ ಖುಷಿ ಇರೋದೇನೋ, ಇವಾಗ ಊರಿಂದ ಬಂದ್ಮೇಲೆ ಅದೆಲ್ಲ ಖುಷಿನೇ ಹೊಂಟೋಗ್ಬಿಟ್ಟಿತ್ತು. ಇವಾಗ್ಲೂ ಖುಷಿ ಇಲ್ಲ, ಅದು ಬಂದಿದ್ರು ಖುಷಿನೇ ಇಲ್ಲ ನನಗೆ. ಫಸ್ಟ್ ನನ್ನ ಮಕ್ಳು ಹುಷಾರಾಗ್ಲಿ ಅನ್ನೋದೈತೆ. ಆದ್ರೆ ಇನ್ನೇನ್ ಮಾಡೋದು, ನನ್ನ ಹಸ್ಬೆಂಡ್ ಪ್ರೀತಿಯಿಂದ ಕೊಡ್ಸಿರೋದಲ್ವ ಅಂದ್ಬಿಟ್ಟು ಹಾಕೊಂಡಿದ್ದೀನಿ.
ಬೆಟರ್ ಆಗಿದಾರಲ್ವ ಇವಾಗ ದಿವಿ?
ಇದನ್ನ ಬಾಲಿಗ್ರಾವ್ ಪುಸ್ತಕ ತರಿಸಿದ್ದೆ, ಹರ್ದೆ ಹಾಕಿದೆ ನಮ್ ದಿವ ದಿಂಬಡಿ ನ್ಯೂಳ್ಸ್ಬಿಟ್ಟಿರ್ತೀನಿ ಅಂತ.
ಅರ್ಧ ಹಾಕೋರೆ.
ಎಲ್ಲೆಲ್ಲ ಈ ತರ ನಗಾಡ್ತಾನೆ ಇರ್ಲಿಲ್ಲ ಅಲ್ಲ ಮಗಿವ್ನು.
ಜ್ವರ ಇತ್ತು ನಿನ್ನೆ ಎಲ್ಲ.
ನಮ್ ದಿವನ್ ಬರ್ತಡೆಗೆ ಇನ್ನೊಂದ್ ವಾರ ಐತೆ. ಇವತ್ತೆಂಟು ದಿನದಲ್ಲಿ ನಮ್ ದಿವನ್ ಬರ್ತಡೆ ಆಯ್ತಾ ಇರುತ್ತೆ.
ಸೋಮವಾರನಾ?
ಅಷ್ಟೊತ್ತಿಗೆ ಹುಷಾರಾದ್ರೆ ಸಾಕು. ಸೋಮವಾರ ಒಳಗಡೆ ಮಡ್ಗೋಗು,
ಹರಿಬಾರ್ದು ಮಗನೇ.
ಹೊರ್ಟ್ಬಿಟ್ರೆ ಹೊರ್ಟ್ಬಿಡ್ತೀನಿ. ಎಲ್ಲರೂ ವಿಶ್ ಮಾಡ್ಬಿಡಿ ನಮ್ ದಿವನ್ಗೆ, ಆಶೀರ್ವಾದ ಮಾಡಿ. ಅಲ್ಲ ಮಗ್ನೆ, ನನ್ ಬರ್ಡೇ ಅಂತ ಹೇಳು, ನನ್ ಬರ್ಡೇ ಅಂತ ಹೇಳು, ಹೇಳು.
Thanks ಹೇಳು.
ಹಂಗಾರೆ ಬ್ಯಾಡ್ ಬಾಯ್ ಇವನ್ಗೆಲ್ಲ ಬ್ಯಾಡ್ ಅಂತ ಕಮೆಂಟ್ ಹಾಕಿ ಎಲ್ಲಾರು.
ನೀನು ಹೇಳಿದ್ರೆ ನಿಂಗೆ ಅವರೆಲ್ಲ ಚಾಕಿ ಕಳಿಸ್ತಾರೆ.
ಬ್ಯಾಡ್
ದಿವಿ, ದಿವಿತ್ ಹೇಳಿದ್ರೆ ನಿನಗೆ ಚಾಕಿ ಕಳಿಸ್ತಾರೆ, ಐಸ್ ಕ್ರೀಮ್ ಕಳಿಸ್ತಾರೆ.
ಬಿಡು ಹಂಗಾರೆ,
ಓಯ್ ಬೇಬಿ, ನಿನ್ಗೇನಿಷ್ಟ ಕೇಳು.
ಬಿಡು. ಯಾಕೋ ಏನು ಇರಲ್ಲ ಅವ್ರಿಗೆ, ಏನು ಕೊಡಲ್ಲ.
ಬರ್ತಾರಿಗೆ ಏನು ಗಿಫ್ಟ್ ಬೇಕು ಮಗನೇ?
ಅಪ್ಪ ಏನ್ ಕೊಡ್ತೀಯ ಕೇಳು ಅಪ್ಪನ, ಏನ್ ಕೊಡ್ತೀಯಪ್ಪ? ಬ್ಯಾಡ್ ಬಾಯ್ ಕಣ್ರಿ.
ಅವನೇನು ಕೇಳ್ತಾನೆ ಎಲ್ಲ ಕೊಡ್ಸೋದು ಇಲ್ಲ.
ಹೋದ
ಹೋಗೋ ನಿನಗೆ
ಸೈಕಲ್ ಕೊಡ್ಸೋಣ ಅಂತ ಇದ್ರು, ದೊಡ್ಡ ಸೈಕಲ್ ಬಿಡು, ಇಲ್ಲ ಅಯ್ಯೋ ಬಿಡು ಕೊಡ್ಸಲ್ಲ.
ಇವಾಗ ಕೊಡ್ಸಲ್ಲ ಇವಾಗ. ನೀನು ಮಸ್ಕ ಹೊಡಿಬೇಡ ಮೆತ್ತಗೆ. ಇದೇನು ಗೊತ್ತಾ ಗೈಸ್, ಇಂಡೈರೆಕ್ಟಾಗಿ ನನಗೆ ಕೊಡ್ಸು ಅಂತ ಇಂಡೈರೆಕ್ಟಾಗಿ ಹೇಳ್ತಿರೋದು ಇವಳು.
ಹಂಗೆ ಹೋಗು, ಸೈಕಲ್ ಇಲ್ದವ್ರಂಗಾಯ್ತು.
ಇವಾಗ ಮನೆಯಲ್ಲಿ ದೊಡ್ಡ
ಅದಕ್ಕಿಂತ ದೊಡ್ಡ ಸೈಕಲ್ ಮಗ್ನೆ,
ಹೆಂಗಸ್ರುಗಳು ಏನು ಹೇಳಿ, ಮನೇಲಿರೋರು ಮಕ್ಳಿಗೆ ಏನಾರು ಕೊಡಿಸ್ಬೇಕು ಅಂದರೆ ಇಂಡೈರೆಕ್ಟಾಗಿ ಹೇಳ್ತಾರಲ್ಲ, ಹಂಗೆ ಹೇಳ್ತಾ ಇದ್ದಾಳೆ.
ಅದಕ್ಕಿಂತ ದೊಡ್ಡ ಸೈಕಲ್ ತೆಗೆಸ್ಕೊ ಅಂತ ಅವತ್ತು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್.
ಹ್ಞೂ ಬೇಡ, ಇದೇ ಸಾಕು, ಚೆನ್ನಾಗಿ ಓಡಿಸ್ತೀನಿ ಅಂತ ಅವನು
ಹೊರ್ಗಡೆ ಕೂತಿದ್ದು ಓಡಿಸ್ತಿದ್ದ. ಬೇಡ ದೊಡ್ಡದು ಇದೇ ಇರ್ಲಿ ಅಂತ ಹೇಳ್ತವನ ಅವ್ರ ಅಪ್ಪನ ಜೊತೆ.
ಖುಷಿ ಕಿತ್ಕೊಂಡ್ಬಿಡ್ತಾನೆ ಅಂತ.
ಖುಷಿಗೆ ಇದನ್ನ ಕೊಡು ಮಗ್ನೆ, ನೀನ್ ದೊಡ್ಡ ಸೈಕಲ್ ತಗೋ, ದೊಡ್ಡದು ನೋಡುವ.
ಬೇಡ,
ಅವ್ವಾ
ಗುದ್ರೆ
ತುಂಬಾ ನೋವಾಗುತ್ತೆ ಫ್ರೆಂಡ್ಸ್ ಹೊಡೆಯೋದು ಯಪ್ಪ.
ಗುದ್ರೆ
ದಿವಿ ಏಯ್ ಇದು ಸುಮ್ಮನಿರು, ಅದೇ ಜಾಸ್ತಿ ಆಗುತ್ತೆ.
ಗುದ್ರೆ ಗುದ್ರೆ ಅಂತ ಬಂದಾನೆ ಗೈಸ್.
ಅಪ್ಪ ಅಮ್ಮನೇ ಸೋಲ್ಬೇಕು ಫ್ರೆಂಡ್ಸ್. ಹೊಡಿ ಹೊಡಿ, ಅವ್ರ ತಮ್ಮಗ್ ಮಾತ್ರ ಎದುರಾದಿವ್ನು, ಇವಾಗೆಲ್ಲ ಆಡ್ತಾವನೆ. ಅಣ್ಣ ಇವಾಗ ತಾನೇ ಬಡಿತಿ ಏ ಅಂತಿದ್ದ ಖುಷಿ. ನಾನು ಅಣ್ಣ ಅಮ್ಮ ಪಾಪು ಏ ಅಂತಾನೆ. ಇವಾಗ ಬಾ, ಇವಾಗ ಬಾ, ಇವಾಗ ಬಾ, ಇವಾಗ ಬಾ.
ನೋಡಿ ತರಲೆ ಆಗ್ಬಿಟ್ಟಿದ್ದಾನೆ. ಈ ಥರ ಆಟ ಆಡಿನೇ ತುಂಬ ದಿನ ಆಗ್ಬಿಟ್ಟಿತ್ತು.
ಬೆಂಗಳೂರಲ್ಲೇ ಅಲ್ಲಿ ಊರಲ್ಲೆಲ್ಲ ಈ ತರ ಆಡ್ತಿರ್ಲಿಲ್ಲ. ಅಲ್ಲ ಅವ್ರ ತಾತ ಅಜ್ಜಿ ಜೊತೆ ಆಡೋನ್ ಈ ತರ. ಅವ್ರ ತಾತ ಅಜ್ಜಿ ಮುದ್ದಲ್ವಾ, ಫೋನ್ ಮಾಡಿದಾಗ ಬಾ ಅವರು ಹೇಳ್ತಾರ ಕೋಳಿ ಹಸು ನಾಯಿ ಎಲ್ಲ ಐತೆ, ಕೋಳಿ ಮರಿ ಎಲ್ಲ ಐತೆ ಬಾರವ ಅಂತ ಅಂತಾರೆ. ಹಂಗೇನೆ ಅಮ್ಮ ಕಳ್ಸಲ್ಲ, ಬರ್ತೀನಿ ಅಂತ ಇರ್ತಾನೆ. ಅದು ಸೊಪ್ಪು ಮುಖ ಎಲ್ಲ ಮಾಡ್ಕೊಂಡು ಹೇಳ್ತಾ ಇರ್ತಾನೆ.
ನಮ್ಮ ನವಿಗೆ ಪಾನಿಪುರಿ ತಿನ್ನಬೇಕು ಅನಿಸ್ತೈತೆ ಅಂತ ಹೇಳ್ತಿದ್ರು ಸಂಜೆ ಕಾಲ್ ಮಾಡಿದಾಗ, ಡ್ಯೂಟಿಯಲ್ಲಿದ್ದಾಗ ಫೋನ್ ಮಾಡಿದರು 5 ಗಂಟೆಲ್ಲ 4 ಗಂಟೆಲ್ಲ, ಪಾನಿಪುರಿ ತಿನ್ನಬೇಕು ಅನಿಸ್ತೈತೆ ರೀ ಅಂತ. ಸರಿ ಆಯಿತು ಬನ್ನಿ ಹೋಗೋಣ ಅಂದರೆ ಬರಲಿಲ್ಲ.
ಕೆಳಗಡೆ ನಿಂತ್ಕೊಂಡ್ ಬಾ ಅಂದ್ರೆ ಇಬ್ರು ಮಕ್ಳು ಕಟ್ಕೊಂಡು ಹೆಂಗ್ ಬರೋಣ ನಾನು?
ತಪ್ಪಲ್ವಾ ಗೈಸ್, ಇದು ಬರ್ಬೋದಿತ್ತಲ್ವಾ?
ನೀವೇ ಬಂದು ಮೇಲೆ ಕರ್ಕೊಂಡ್ ಹೋಗ, ಅವನೊಬ್ಬನ ಎತ್ಕೊಂಡ್ರೆ ನಾನೊಬ್ಬನ ಎತ್ಕೊಂಡ್ ಬರುವೆ.
ಆಹಾ.
ಇಬ್ರು ಎತ್ಕೊಂಡ್ ಬರಕ್ಕಾಗಲ್ಲ, ನಿನ್ನಷ್ಟೇನ್ ಶಕ್ತಿ ಇಲ್ಲ ನಂಗೆ.
ಸೊ ಪಾನಿಪುರಿ ತಿನ್ನಬೇಕು ಅನ್ನೋ ಕನಸು ಹಂಗೆ ಉಳ್ಕೊಂಬಿಡ್ತು ನಮ್ಮ ನವಿ. ಅದು ಮನಸ್ಸು ಇವಾಗ ಒಂದ್ಸಲ ಕಮಿಟ್ ಆಗಿಬಿಟ್ರೆ ಬೇಕು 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 ಅಂತ ಎಳೀತಾ ಇರುತ್ತಲ್ವಾ. ಸೊ ಅದರಿಂದ
ಫಸ್ಟ್ ಎಲ್ಲ ಏನ್ ಮಾಡೋರು ಗೊತ್ತಾ ಫ್ರೆಂಡ್ಸ್, ನಾನು ಪಾನಿಪುರಿ ಬೇಕು ಅಂತ ಹೇಳಿರ್ವೆ, ಆಮೇಲಿಂದ ಅವರೆಲ್ಲ ತರಲ್ಲ ಅಂತ ಬೇಡ ಬಿಡು ಅಂತ ಅಂತ ಸುಮ್ಮನೆ ಬೇಜಾರಾಗಿ ಕುತ್ಕೊಂಡ್ರೆ ಸಾಕು. ಆ ಹೋಗಿದ ತಕ್ಷಣನೇ ನನ್ನ ಹೆಂಡತಿ ನಂಗೆ ಬೇಜಾರ್ ಮಾಡಕ್ ಇಷ್ಟ ಇಲ್ಲ ಅಂತ ಹೋಗಿ ತಗೊಂಡ್ ಕೊಡೋರು. ಹಳೇದಾಯ್ತು ಹೆಂಡತಿ, ಹಳೇದಾಯ್ತು ಗೊತ್ತಾ, ಏನೂ ಇಲ್ಲ.
ಬೇಜಾರು ಮಾಡಿ ಆಚೆ ತೆಗಿಯೋಕ್ಕೆ ನನಗೆ ಇಷ್ಟ ಇಲ್ಲ, ಅದಕ್ಕೆ ನಾಳೆ ತಂದು ಕೊಡ್ತೀನಿ ಅಂತ ಹೇಳಿದ್ದೀನಿ.
ಫಸ್ಟ್ ಏನ್ ಗೊತ್ತಾ ಫ್ರೆಂಡ್ಸ್, ಗಾಡಿ ಆಚೆ ಇರ್ಲಿ ಒಳಗಡೆ ಇರ್ಲಿ, ಫುಲ್ ಒಳಗಡೆ ನಿಲ್ಸಿ, ಮನೆ ಒಳಗಡೆ ನಿಲ್ಸ್ಕೊಳ್ಳಿ ಬೇಕಾರೆ. ಅವಾಗ ಏನ್ ಮಾಡೋರು, ಗಾಡಿ ಹೊರಗಡೆ ತೆಗ್ದಿ ಹೆಂಡತಿಗೋಸ್ಕರ, ಹೆಂಡತಿಗ್ ಬೇಜಾರ್ ಮಾಡಕ್ ಇಷ್ಟ ಇಲ್ಲ ಅಂತ ಹೋಗಿ ತಗೋಬರೋರು.
ನೋಡಿ ಗೈಸ್, ಮತ್ತೆ ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ ವಿಡಿಯೋ.
ಜೋರಾಗಿ ಮಾತಾಡಬೇಡಿ, ಮಕ್ಳೆಲ್ಲ ಹೇಳ್ತಾರೆ.
ಮಕ್ಳು ಎದ್ಬಿಡ್ತಾರಂತೆ, ಜೋರಾಗಿ ಮಾತಾಡಬಾರ್ದಂತೆ, ನಿಧಾನಕ್ಕೆ ಮಾತಾಡ್ಬೇಕಂತೆ. ಸೊ ಅವರಿಬ್ಬರು ಮಲ್ಕೊಂಬಿಟ್ರು ಬೇಗ, ಊಟನೂ ಮಾಡಿಲ್ಲ, ಹಂಗೆ ಮಲ್ಕೊಂಬಿಟ್ರು. ಎಬ್ರಿಸಕ್ಕೆ ಹೋಗಲ್ಲ, ತಿನ್ನಿಸ್ತಲೇ ಮಲಗಿಸ್ಬಾರ್ದು ಅಂತಾನೆ. ಸಂಜೆ ಏನೇನೋ ತಿಂದಿದ್ದಾರೆ, ಮ್ಯಾಗಿ, ಬಿಸ್ಕೆಟು, ಹಾಲು ಎಲ್ಲ. ಸೊ ಅದರಿಂದ ಮಲ್ಕೊಳ್ಳಿ ಅಂತ ನಾನೇ ಬಿಟ್ಟೆ, ಟಾನಿಕ್ ಹಾಕ್ಬಿಟ್ಟು ಮಲಗಿಸ್ಬಿಟ್ಟೆ, ಮಲ್ಕೊಂಡ್ರು.
ಮ್ಯಾಗಿ ಚೆನ್ನಾಗಿ ತಿಂದಿದ್ರು,
ತಿಂದಿದ್ರ ಖುಷಿ ತಿಂದ
ಖುಷಿ ಏನು ಅಷ್ಟು ತಿಂದಿಲ್ಲ.
ದಿವ ಓಕೆ ಗೈಸ್ ತಿಂತಾ ಇದ್ದಾನೆ, ಖುಷಿ ತಿಂತಿಲ್ಲ, ಅದೇ ಒಂದು ಸ್ವಲ್ಪ ಬೇಜಾರು. ನೋಡೋಣ, ಜ್ವರ ಬಿಟ್ಟಿದೆ, ಆರಾಮಾಗಿ ಅವರೇ, ಆದ್ರೂ ಫುಲ್ ಒಳಗಡೆ ಇರುತ್ತಲ್ಲ ಜ್ವರ, ರಿಕವರಿ ಆಗಬೇಕು.
ಇವರು ತಿಂತಿರ್ಲಿಲ್ಲ.
ನಾನು ಊಟ ಬಿಟ್ಟಿದ್ದೆ ಒಂದು 4-5 ಡೇಸ್.
ಸೊ ಇವಾಗ ದೋಸೆ ಮಾಡ್ಕೋತಾ ಇದ್ದೀವಿ. ದೋಸೆ ಇದೆ, ಅನ್ನ ಇದೆ, ಚಪಾತಿ ಇದೆ, ಯಾವ್ದು ಬೇಕಾದ್ರೂ ತಿನ್ಬೋದು. ನಿನ್ನೆ ಚಪಾತಿ, ನಿನ್ನೆ ದೋಸೆ, ಅನ್ನ ಬೆಳಗ್ಗೆ ಮಧ್ಯಾಹ್ನದ್ದು. ಸೊ ನಮ್ಮ ನವಿಯವರು ಮಾಡೋಕ್ಕಾಗ್ತಾಯಿಲ್ಲ ಕಣ್ರಿ ಅಂದರು. ಸೊ ಪರವಾಗಿಲ್ಲ ಬಿಡಿ, ಅಷ್ಟು ಅದನ್ನೇ ತಿನ್ನೋಣ ಅಂದ್ಬಿಟ್ಟು.
ಇನ್ನೂ ಏನು ಮಾಡ್ಬೇಕಾಯ್ತು?
ಅಂದರೆ ಬಿಸಿ ಬಿಸಿ ಏನಾರ ಸ್ಪೆಷಲಾಗಿ.
ಬಿಸಿ ಅದನ್ನೇ ಮಾಡ್ಕೊಂಡು ತಿಂತಾ ಇತ್ತು.
ಸಾಂಬಾರು ಮಾಡಿದ್ದಾರೆ, ಚೆನ್ನಾಗಿದೆ ಸಾಂಬಾರು, ಒಂಥರ ಮಸಾಲೆ ಸಾಂಬಾರು ಮಾಡಿದ್ದಾರೆ, ಬಟಾಣಿ ಸಾರು. ಸೊ ಬರ್ಮಿ, ಇವಾಗ ಊಟ ಮಾಡೋಣ.
ನನಗೆ ಆಯ್ತಲ್ಲ ಫ್ರೆಂಡ್ಸ್, ನಿದ್ದೆ ಮಾಡ್ತಿದ್ದೆ.
ಎಬ್ರಿಸ್ಕೊಂಡು ಕರ್ಕೊಂಡೆ ಸಿಗ್ತೀವಿ ನಿಮ್ಗೆ ನಾಳೆ.